ವೆಲ್, ರೀಸೆಂಟ್ ದಿನಗಳ ಒಂದು ಮಾರ್ಕೆಟನ್ನು ನೋಡ್ತೀವಿ ಅಂತಂದರೆ ಮೋರ್ ದ್ಯಾನ್ ಸೆವೆನ್ ಏಟ್ ಪರ್ಸೆಂಟೇಜ್ನಷ್ಟು ರಿಕವರಿ ಬಾಟಮ್ ಲೆವೆಲಿಂದ ನಮಗೆ ಕಾಣಕ್ಕೆ ಸಿಕ್ಕಿದೆ. ಇವನ್ ಬ್ರಾಡರ್ market ಇರ್ಬೋದು, ಮಿಡ್ ಕ್ಯಾಪ್ ಇರ್ಬೋದು, ಸ್ಮಾಲ್ ಕ್ಯಾಪ್ ಇರ್ಬೋದು, ಯಾವುದೇ ಒಂದು ಸೆಗ್ಮೆಂಟ್ ನೋಡ್ತೀವಿ ಅಂತಂದ್ರೂ ಒಂದು ಪಾಸಿಟಿವ್ ಪರ್ಸ್ಪೆಕ್ಟಿವ್ ಏನಿದೆ ಮಾರ್ಕೆಟಲ್ಲಿ ಕಾಣಿಸ್ತಾ ಇದೆ. ಬಟ್ ವೆರಿ ರೀಸೆಂಟಾಗಿ ನೋಡ್ತೀವಿ ಅಂತಂದರೆ ತುಂಬ market ಸೈಡ್ ವೇಸ್ ಉಳ್ಕೊಂಡು ಹೋಗ್ತಾ ಇದೆ. ಸೊ ಇಲ್ಲಿ ಹುಟ್ಟತಕ್ಕಂಥ ಆಬಿಯಸ್ ಪ್ರಶ್ನೆ ಏನಪ್ಪಾ ಅಂತಂದರೆ, market ಜಾಸ್ತಿ ರನ್ಅಪ್ ಏನಾರು ಆಗೋಗಿದೆಯಾ, ಈ ಸಂದರ್ಭದಲ್ಲಿ ಇನ್ವೆಸ್ಟ್ ಮಾಡ್ಬೋದಾ ಅಥವಾ ಬೇಡವಾ, ಅಥವಾ ಇನ್ವೆಸ್ಟ್ ಮಾಡ್ತೀವಿ ಅಂತಂದರೆ ಎಲ್ಲೆಲ್ಲಿ ಯಾವ ರೀತಿಯಂಥ ಅವಕಾಶಗಳಿದೆ, ಎಂಟೈರ್ ಒಂದು ಮಾರ್ಕೆಟಿನ ಕಾಂಟೆಕ್ಸ್ಟನ್ನು ನೋಡ್ತೀವಿ ಅಂತಂದರೆ, ಪರಿಸ್ಥಿತಿಯನ್ನು ನೋಡ್ತೀವಿ ಅಂತಂದರೆ ಎಲ್ಲಿ ಯಾವ ರೀತಿಯಾದಂಥ ಅವಕಾಶಗಳಿದೆ, ಯಾವ ರೀತಿಯಾದಂಥ ಅಪ್ರೋಚನ್ನು ನಾವು ಇಟ್ಕೊಳ್ಬೋದು, ಇದೆಲ್ಲದರ ಬಗ್ಗೆ ಇನ್ ಡೀಟೇಲ್ ಆಗಿ ನಾನು ಮಾತಾಡೋಕೆ ಹೋಗ್ತಾ ಇದ್ದೀನಿ. ಸೊ ಬೇಸಿಕಲಿ ಒಂದು ಮಂತ್ಲಿ ರಿವ್ಯೂ ಅಂತ ಅನ್ಕೊಳ್ಳೋಣ. ಲಾಸ್ಟ್ ಮಂತಲ್ಲಿ ಏನೇನಾಗಿತ್ತು ಅದನ್ನೆಲ್ಲ ನೋಡಿಕೊಂಡು ನೆಕ್ಸ್ಟ್ ಬರ್ತಕ್ಕಂಥ ದಿನಗಳಲ್ಲಿ ಯಾವ ರೀತಿಯಂಥ ಅಪ್ರೋಚನ್ನು ನಾವು ಇಟ್ಕೊಳ್ಬೋದು ಅನ್ನೋದು ಇವತ್ತಿನ ವಿಡಿಯೋದ ಮೇನ್ ಅಜೆಂಡಾ ಆಗಿರುತ್ತೆ. ಕೊನೆವರೆಗೂ ನೋಡಿ, ಕಂಪ್ಲೀಟ್ ಮಾಹಿತಿಗಳು ನಿಮಗೆ ಅರ್ಥ ಆಗಬೇಕು ಅಂದರೆ. ಇನ್ವೆಸ್ಟ್ಮೆಂಟ್ ಅಥವಾ ಟ್ರೇಡಿಂಗ್ ಜರ್ನಿನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಮ್ಮ ಹತ್ರ ಡಿಮ್ಯಾಟ್ ಅಂಡ್ ಟ್ರೇಡಿಂಗ್ ಅಕೌಂಟ್ ಇರತಕ್ಕಂಥದ್ದು ತುಂಬಾನೇ ಮುಖ್ಯ ಆಗುತ್ತೆ. ಈ ಒಂದು ವಿಚಾರವಾಗಿ ಬ್ಲಿಂಕೆಕ್ಸ್ ಅಂತಕ್ಕಂಥ ಅಪ್ಲಿಕೇಶನ್ ಅನ್ನ ನೀವು ಚೆಕ್ ಮಾಡಬಹುದು. ಜೆ ಎಂ ಫೈನಾನ್ಷಿಯಲ್ಸ್ನವರು ಆಫರ್ ಮಾಡ್ತಾ ಇರ್ತಕ್ಕಂತಹ ಅಪ್ಲಿಕೇಶನ್ ಇದಾಗಿರುತ್ತೆ. ರೀಸೆಂಟ್ ಆಗಿ ಇವರು ಅನೌನ್ಸ್ ಮಾಡಿರ್ತಾರೆ ಎರಡು ತಿಂಗಳ ಬ್ರೋಕರೇಜ್ ಫ್ರೀ, ಹೊಸ ಯೂಸರ್ಸ್ಗಳಿಗೆ ಕಂಪ್ಲೀಟ್ ಬ್ರೋಕರೇಜ್ ಫ್ರೀ ಒಂದು ಆಪ್ಷನ್ ಏನಿದೆಯೋ ಹೊಸಬರಿಗೆ ಈ ಒಂದು ಪರ್ಟಿಕ್ಯುಲರ್ ಆಪ್ ಮೂಲಕ ಇವತ್ತಿನ ಕಾಲಕ್ಕೆ ಕಂಪ್ಲೀಟ್ ಫ್ರೀ ಬ್ರೋಕರೇಜ್ ಅನ್ನು ಕೊಡ್ತಿದ್ದಾರೆ. ಯಾವುದೇ ಒಂದು ಸೆಗ್ಮೆಂಟ್ ಇರ್ಬೋದು, ಎನ್ ಎಸ್ ಸಿ ಇರ್ಬೋದು, ಎನ್ ಎಫ್ ಇರ್ಬೋದು, ಕರೆನ್ಸಿ ಇರ್ಬೋದು, ಯಾವುದೇ ಒಂದು ವಿಚಾರದಲ್ಲಿ ಟ್ರೇಡ್ ಅಂಡ್ ಇನ್ವೆಸ್ಟ್ ಮಾಡ್ತೀರಾ ಅಂತಂದ್ರೆ ಕಂಪ್ಲೀಟ್ ಬ್ರೋಕರೇಜ್ ಫ್ರೀ ಒಂದು ಆಫರ್ ಇವರು ಇವತ್ತಿನ ಕಾಲಕ್ಕೆ ಕೊಡ್ತಿದ್ದಾರೆ. ಹಾಗೆ ಫ್ರೀ ರಿಸರ್ಚ್ ಕಾಲ್ಸ್ಗಳೇನಿದೆಯೋ, ಒಂದು ಪರ್ಟಿಕ್ಯುಲರ್ ಸ್ಟಾಕ್ ಅಂತಂದ್ರೆ ಅದರ ಅನಾಲಿಸಿಸ್ ಮಾಡ್ತಾ ಯಾವ್ಯಾವ ರೀತಿಯಂತ ಡೀಟೇಲ್ಸ್ಗಳಿದೆ ಇದೆಲ್ಲದರ ಬಗ್ಗೆ ಬೈ ಅಂಡ್ ಸೆಲ್ ಕಾಲ್ಸ್ಗಳಿರ್ಬೋದು ಅಥವಾ ಎಂಟ್ರಿ ಎಕ್ಸಿಟ್ ಸಿಚುವೇಶನ್ಸ್ಗಳಿರ್ಬೋದು, ಈ ರೀತಿಯಾದಂತಹ ಸರ್ಟನ್ ಕ್ಲಾರಿಟೀಸ್ಗಳನ್ನ ಇವರ ರಿಸರ್ಚ್ ಟೀಮು ಪ್ರೊವೈಡ್ ಮಾಡ್ತಾ ಇದ್ದಾರೆ ಅಪ್ಲಿಕೇಶನ್ ಮೂಲಕನೇ. ಹಾಗೆ ಇನ್ ಕೇಸ್ ನೀವು ಆಪ್ಷನ್ಸ್ ಅಲ್ಲಿ ಟ್ರೇಡ್ ಮಾಡ್ತಿದ್ದೀರಾ ಅಂತ ಅಂದ್ರೆ ಇವರ ಫ್ಲಾಶ್ ಟ್ರೇಡ್ ಅಂತಕ್ಕಂತಹ ಒಂದು ಫೀಚರ್ ಏನಿದೆಯೋ ಚೆಕ್ ಮಾಡಬಹುದು ನೀವು. ಇದರಲ್ಲಿ ಆಲ್ ಟೈಮ್ ಹೈ ಇರ್ಬೋದು, ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಆಗಿರ್ತಕ್ಕಂತಹ ಕಾಂಟ್ರಾಕ್ಟ್ಸ್ ಗಳಿರ್ಬೋದು, ಮೋಸ್ಟ್ ಟ್ರೇಡೆಡ್ ಕಾಂಟ್ರಾಕ್ಟ್ಸ್, ಈ ರೀತಿಯಾದಂತಹ ಮಲ್ಟಿಪಲ್ ಫೀಚರ್ಸ್ಗಳು ಫಿಲ್ಟರ್ಸ್ ಗಳನ್ನ ಉಪಯೋಗಿಸೋದ್ರ ಮೂಲಕ ಕಾಂಟ್ರಾಕ್ಟ್ಸ್ ಗಳನ್ನ ಸೆಲೆಕ್ಟ್ ಮಾಡ್ತಕ್ಕಂಥ ಆಪ್ಷನ್ ಕೂಡ ಇವರು ಪ್ರೊವೈಡ್ ಮಾಡ್ತಿದ್ದಾರೆ. ಅಂಡ್ ಒಂದ್ಸತಿ ಇದಾದ್ಮೇಲೆ ಡೈರೆಕ್ಟ್ ಆ ಒಂದು ಫ್ಲಾಶ್ ಟ್ರೇಡ್ ಅಂತಕ್ಕಂಥ ಆಪ್ಷನ್ ಇಂದಾನೆ ಟ್ರೇಡ್ ಪ್ಲೇಸ್ಮೆಂಟ್ ಕೂಡ ಮಾಡಬಹುದು. ಹೊಸದಾಗಿ ಯಾರು ಅಕೌಂಟ್ ಅನ್ನು ಓಪನ್ ಮಾಡಿಸ್ಕೊಳ್ತಿದಾರೋ N S C, F N O ಹಾಗೆ ಇಂಟ್ರಾಡೇ ಡೆಲಿವರಿ ಯಾವುದೇ ರೀತಿಯಾದಂತಹ ವಿಧವಾದಂತಹ ಟ್ರೇಡ್ ಅಂಡ್ ಸೆಗ್ಮೆಂಟ್ಸ್ ಅಲ್ಲಿ ನೀವು ವರ್ಕ್ ಮಾಡ್ತೀರಾ ಅಂತಂದ್ರೂ ಕೂಡ ಕಂಪ್ಲೀಟ್ ಫ್ರೀ ಬ್ರೋಕರೇಜ್ ಅನ್ನ ಟೂ ಮಂತ್ಸ್ಗೆ ಇವರು ಆಫರ್ ಮಾಡ್ತಿದ್ದಾರೆ. ಸೊ ಆಸಕ್ತಿ ಇರ್ತಕ್ಕಂಥವ್ರು ಚೆಕ್ ಮಾಡ್ಬೋದು, ಡಿಸ್ಕ್ರಿಪ್ಷನ್ ಲಿಂಕ್ ಅಲ್ಲಿ ಇದೆ. ಆಮೇಲೆ ಈ ವಿಡಿಯೋ ಆದಮೇಲೆ first and foremost we have to start with ವ್ಯಾಲ್ಯೂಯೇಷನ್ಸ್ಗಳು. ಅಂದ್ರೆ ಬೇಸಿಕಲಿ ನಾವು ಕೊಡ್ತಾ ಇರ್ತಕ್ಕಂಥ ಬೆಲೆ ಏನಿದೆಯೋ ಮಾರ್ಕೆಟ್ಗೆ ಇವತ್ತಿನ ಕಾಲಕ್ಕೆ ಸಮಂಜಸವಾಗಿದೆಯಾ ಇಲ್ವಾ ಅಂತಕ್ಕಂಥ ಮಾಹಿತಿ. ಇದನ್ನ ಸುಮಾರು ರೀತಿಯಲ್ಲಿ ಅನಲೈಸ್ ಮಾಡಬಹುದು ನಾವು. But one of the famous method ಅಂತ ಹೇಳ್ಬೋದು ಪಿ ಇ ರೇಷಿಯೋ ಅಂತ ಹೇಳ್ತೀವಿ, price to earning ratio. For example ನೂರು ರೂಪಾಯಿ ನೀವು ಬೆಲೆ ಕೊಡ್ತಿದ್ದೀರಾ, ಕಂಪನಿ ಇಪ್ಪತ್ತು ರೂಪಾಯಿ ದುಡಿತಾ ಇದೆ ಅಪ್ಪ, ನೂರು ರೂಪಾಯಿ ಡಿವೈಡೆಡ್ ಬೈ ಇಪ್ಪತ್ತು ರೂಪಾಯಿ ದುಡಿತಾ ಇರ್ತಕ್ಕಂಥ ಒಂದು ಅಮೌಂಟನ್ನು ಮಾಡಿ ನೋಡಿದ್ರೆ ಐದು ಅಂತ ಬರುತ್ತೆ. ಸೊ ಹೆಸರು ಹೇಳೋ ಪ್ರಕಾರನೇ ಪಿ ಇ ರೇಷಿಯೋ ಕಡಿಮೆ ಇದ್ದಷ್ಟು ಒಳ್ಳೆಯದು ಅಂತ ನಮ್ಗೆ ಅನ್ಸುತ್ತೆ. But at the level of ಇಂಡೆಕ್ಸ್ಗಳು, index ಲೆವೆಲಲ್ಲಿ ನೀವು ಅನಲೈಸ್ ಮಾಡಬೇಕಾದ್ರೆ it is fine. Direct ಆಗಿ ಒಂದು ಆವ್ರೇಜ್ಗೆ ಕಂಪೇರ್ ಮಾಡ್ತಾ ನೋಡೋಣ ಅದನ್ನ ಏನಿವೆ, ಆವ್ರೇಜ್ಗೆ ಕಂಪೇರ್ ಮಾಡ್ತಾ ನಾವು ಅನಲೈಸ್ ಮಾಡ್ಬೋದು. ಅಥವಾ ಸೆಕ್ಟರ್ ಟು ಸೆಕ್ಟರ್, ಈಗ for example X Y Z ಅಂತಕ್ಕಂಥ ಒಂದು ಕಂಪನಿ ಇದೆ, ಆ ಕಂಪನಿ ವರ್ಕ್ ಮಾಡ್ತಾ ಇರ್ತಕ್ಕಂಥ ಸೆಕ್ಟರಿನ ಆವರೇಜ್ ಪಿ ಇಗೂ ಕೂಡ ಕಂಪೇರ್ ಮಾಡಿ ವ್ಯಾಲ್ಯೂಯೇಷನ್ಸ್ಗಳನ್ನ ಮಾಡ್ಬೋದು. ಅಥವಾ compare to compare, direct compare to compare, I T ಕಂಪನಿಯಿಂದ I T ಕಂಪನಿಗೆ ಕಂಪೇರ್ ಮಾಡ್ತಾನೂ ಕೂಡ ಈ ಒಂದು ಪರ್ಟಿಕ್ಯುಲರ್ ವ್ಯಾಲ್ಯೂಯೇಷನ್ಸ್ಗಳನ್ನ ಮಾಡ್ಬೋದು. So P ratio as in such ಕಡಿಮೆ ಇದ್ರೆ ಮಾತ್ರ ಒಳ್ಳೆಯದು ಅಂತಕ್ಕಂತಹ ವಿಚಾರ ಬರಲ್ಲ ಇಲ್ಲಿ. ಇದು ಒಂದು ಪಾಯಿಂಟನ್ನು ಕನ್ಸಿಡರ್ ಮಾಡಬೇಕು. ಸೇ ಫಾರ್ ಎಕ್ಸಾಂಪಲ್, ಒಂದು ಕಂಪನಿ ಇದೆಯಪ್ಪ, ಆ ಕಂಪನಿ ಇವಾಗ ಇಪ್ಪತ್ತು ರೂಪಾಯಿ ದುಡಿತಾ ಇದೆ ಅಂತ ಅನ್ಕೊಳ್ಳೋಣ. ಜನ ನೂರು ರೂಪಾಯಿ ಕೊಡೋಕೆ ಆ ಕಂಪನಿಗೆ ರೆಡಿ ಆಗಿದ್ದಾರೆ ಅಂತಂದ್ರೆ ಫ್ಯೂಚರಲ್ಲಿ ಫೈವ್ ಎಕ್ಸ್ ತ್ರೀ ಎಕ್ಸ್ ಈ ರೀತಿಯಾದಂತಹ ಒಂದು ಗ್ರೋತ್ ಎಕ್ಸ್ಪೆಕ್ಟೇಷನ್ಸ್ಗಳು ಆ ಕಂಪನಿ ಮೇಲೆ ಇರುತ್ತೆ ಅಂತ ಅರ್ಥ. ಸುಮ್ ಸುಮ್ಮನೆ ಯಾರು ದುಡ್ಡು ಕೊಡಲ್ಲ, ಇನ್ವೆಸ್ಟ್ ಮಾಡ್ತಿದ್ದಾರೆ ಅಂತಂದ್ರೆ ಆಬ್ವಿಯಸ್ಲಿ ಪೊಟೆನ್ಷಿಯಲ್ ನೋಡಿ ಇನ್ವೆಸ್ಟ್ ಮಾಡ್ತಿರ್ತಾರೆ. So higher expectation, higher P ಇದೆ ಅಂತಂದ್ರೆ ತಪ್ಪು ಅಂತಲ್ಲ, but at the same time too high, ತುಂಬಾ ಜಾಸ್ತಿ ಪಿ ಇದೆ ಅಂತಂದ್ರೂ ಕೂಡ ಪ್ರಾಬ್ಲಮ್ ಆಗಿ ಕನ್ವರ್ಟ್ ಆಗುತ್ತೆ. ಒಂದು ಬ್ಯಾಲೆನ್ಸ್ಡ್ ವೇದಲ್ಲಿ either comparative to their industry, ಇಂಡಸ್ಟ್ರಿಗೆ ಕಂಪೇರ್ ಮಾಡಿದ್ರೂ ಕೂಡ ನೋಡ್ಬೋದು ನಾವು, ಅಥವಾ ಕಾಂಪಿಟೇಟರ್ಗೆ ಕಂಪೇರ್ ಮಾಡೋನು ಕೂಡ ತೋಲನೆಯನ್ನ ಮಾಡ್ಬೋದು. ಬಟ್ ನಮ್ಮ ವಿಚಾರದಲ್ಲಿ we are analysing Nifty fifty broader index ಅನ್ನು ನಾವು ನೋಡೋಕೆ ಹೋಗ್ತಾ ಇದೀವಿ. ನೀವು ಗಮನಿಸ್ತಾ ಇರ್ಬೋದು, ಇಲ್ಲಿ ಸ್ಕ್ರೀನರ್ ಡಾಟ್ ಇನ್ ಅಂತಕ್ಕಂಥ ವೆಬ್ಸೈಟ್ ಅನ್ನ ನಾನು ಉಪಯೋಗಿಸ್ತಾ ಇದ್ದೀನಿ. ಇದರಲ್ಲಿ as you can see line blue line ಕಾಣಿಸ್ತಾ ಇದೆ ನಿಮಗೆ. This is nothing but the P ratio, ಯಾವ ರೀತಿಯಾಗಿ ವೇರಿಯೇಷನ್ಸ್ ಆಗಿದೆ. ಮೂರು ವರ್ಷದ ಪಿ ರೇಷಿಯೋನ ಕನ್ಸಿಡರ್ ಮಾಡಿದ್ದೀನಿ. You can follow my cursor. ಮೂರು ವರ್ಷದ ಪಿ ರೇಷಿಯೋ ಪ್ರಕಾರ ನೋಡ್ತೀವಿ ಅಂತಂದ್ರೆ ಇಲ್ಲಿ ಡಾಟೆಡ್ ಲೈನ್ ಒಂದು ಕಾಣಿಸ್ತಾ ಇದೆ ನೋಡಿ ನಮಗೆ. ಫಾರ್ ಎಕ್ಸಾಂಪಲ್ ಈ ಒಂದು ಕರ್ಸರ್ನ ನೀವು ಫಾಲೋ ಮಾಡ್ತೀರಾ ಅಂತ ಅಂದ್ರೆ, ಸೊ ಈಗ ನೋಡ್ತಾ ಇರ್ಬೋದು ನೀವು, ಮೀಡಿಯನ್ ಇಂಡೆಕ್ಸ್ ಪಿ ಎಷ್ಟಿದೆ, ಇಪ್ಪತ್ತೆರಡಿದೆ, ರೈಟ್? ವೆರಿನ್ ಇಂಡೆಕ್ಸ್ ಪಿ ಎಷ್ಟಿದೆ, twenty two point nine. Comparing to median average P ನೋಡ್ತೀವಿ ಅಂತಂದ್ರೆ ಇದೇ ಇಂಡೆಕ್ಸಿನ average P, Nifty fifty average P twenty two ಇದೆ. ಅದಕ್ಕೆ ಕಂಪೇರ್ ಮಾಡಿದ್ರೆ ಚೂರು ಹೈಯರ್ ಲೆವೆಲ್ಗೆ ಬಂದಿದೆ. ಇನ್ the sense ಸ್ವಲ್ಪ ಎಕ್ಸ್ಟ್ರಾ ಪ್ರೈಸನ್ನು ನಾವು ಕೊಡ್ತಿದ್ದೀವಿ. ಅದು ತಪ್ಪು ಅಂತಲ್ಲ, but at the same time ಎಕ್ಸ್ಪೆಕ್ಟೇಷನ್ಸ್ಗಳೇನಿದೆಯೋ, growth ಪ್ರೊಜೆಕ್ಷನ್ಸ್ಗಳು Indian market ಮೇಲೆ, ಬ್ರಾಡರ್ market ಮೇಲೆ ಜಾಸ್ತಿ ಆಗ್ತಾ ಇದೆ ಅನ್ನೋದನ್ನು ಕೂಡ ಇದು ಇಂಡಿಕೇಟ್ ಮಾಡುತ್ತೆ. ಒಂದೊಂದಕ್ಕೊಂದಕ್ಕೆ ಲಿಂಕ್ ಇರುತ್ತೆ, ಹೋಗ್ತಾ ಹೋಗ್ತಾ ನಿಮ್ಗೆ ಅರ್ಥ ಆಗುತ್ತೆ. ಬಟ್ ವಿಷಯಗಳನ್ನ ಗಮನ ಕೊಡ್ತಾ ಹೋಗಿ. This is broader ಮಾರ್ಕೆಟನ್ನು ನಾವು ನೋಡ್ತೀವಿ ಅಂತಂದ್ರೆ ಮಿಡ್ ಕ್ಯಾಪ್, ಸೊ ತೀರಾ ದೊಡ್ಡ ಕಂಪನಿನಲ್ಲ, ತೀರಾ ಚಿಕ್ಕ ಕಂಪನೀಸ್ಗಳಲ್ಲ, ಆ ರೀತಿಯಾದಂಥ ಒಂದು ಇಂಡೆಕ್ಸನ್ನು ನೋಡ್ತೀವಿ ಅಂತಂದರೆ you can see here, ನೀವು ಗಮನಿಸ್ತಾ ಇರ್ಬೋದು, ಮೂರು ವರ್ಷದ ಪಿ ಎನ್ನೇ ನೋಡ್ತಾ ಇದ್ದೀನಿ ನಾನಿಲ್ಲಿ. Let me zoom in bit, ಒಂದು ನಿಮಿಷ. ಹಾಂ, ಸೊ ಮೀಡಿಯನ್ ಇಂಡೆಕ್ಸ್ ಪಿ ಎಷ್ಟಿದೆ, ಇಪ್ಪತ್ತಾರು ಪಾಯಿಂಟ್ ಒಂಬತ್ತಿದೆ. ಇಂಡೆಕ್ಸ್ ಪಿ ಎಷ್ಟಿದೆ, ಮೂವತ್ತೈದು ಪಾಯಿಂಟ್ ಎರಡು. ಆಬ್ವಿಯಸ್ಲಿ ಟೆನ್ ಅಂತ ಅಂದರೆ ತೀರಾ ಮೇಜರ್ ಜಂಪೇನೆ, but comparing to earlier days, ಇವಾಗ ಇಲ್ಲಿ for example two thousand twenty four ಭಾಳ ಪೀಕಲ್ಲಿತ್ತು ನೋಡಿ market, ಆ ಒಂದು ಸಂದರ್ಭದಲ್ಲಿ ಇದ್ದಂತಹ ಒಂದು ಪಿ ರೇಷಿಯೋ ಏನಿದೆಯೋ ಅಷ್ಟು ಇವಾಗಿಲ್ಲ. ಅದಕ್ಕೆ ಕಂಪೇರ್ ಮಾಡ್ತೀವಿ ಅಂತಂದರೆ ಅಟ್ ಬೆಟರ್ ವ್ಯಾಲ್ಯೂಯೇಷನ್ಸ್ಗಳೇ ಇದೆ. ಮಾರ್ಕೆಟಲ್ಲಿ ಒಂದು ಡೀಸೆಂಟ್ ಕರೆಕ್ಷನ್ಸ್ ಆಗಿತ್ತು ರೀಸೆಂಟಾಗಿ. ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನು ನಾನು ಮಾತಾಡ್ತೀನಿ. ಬಟ್ ಬ್ರಾಡರ್ ಆಗಿ ನೋಡ್ತೀವಿ ಅಂತಂದರೆ ಪಿ ರೇಷಿಯೋ ಪ್ರಕಾರ ಬೆಲೆ ತೀರಾ ಓವರ್ ವ್ಯಾಲ್ಯೂಯೇಷನ್ಸ್ ಅಂತ ಇಲ್ಲ. ಮಿಡ್ ಕ್ಯಾಪ್ ಅಫ್ಕೋರ್ಸ್ ಸ್ವಲ್ಪ ಓವರ್ ವ್ಯಾಲ್ಯೂಯೇಷನ್ಸ್ ಇದೆ. ಎಸ್ಪೆಷಲಿ ಲಾರ್ಜ್ ಕ್ಯಾಪ್ ಇವತ್ತಿಗೂ ಕೂಡ ಒಂದು ಸಮಂಜಸವಾದಂತಹ ಬೆಲೆಯಲ್ಲಿ ಟ್ರೇಡ್ ಆಗ್ತಾ ಇದೆ. ನೀವು ಎಂಟ್ರಿ ಆಗ್ತೀರಾ ಅಂತ ಅಂದರೆ with respect to P ratio. So I hope this point is clear. ಇವಾಗ ನೆಕ್ಸ್ಟ್ ಪಾಯಿಂಟಿಗೆ ನಾವು ನೋಡ್ತೀವಿ ಅಂತಂದರೆ F I I D I I activity ಅಂತ ಹೇಳ್ತೀವಿ. ಸೊ ಬೇಸಿಕಲಿ ದೊಡ್ಡ ದುಡ್ಡು ಇರ್ತಕ್ಕಂಥವ್ರು ಅವರಿಂದನೇ market ಒಂದಲ್ಲ ಒಂದು ಲಾಂಗರ್ ಡ್ಯೂರೇಷನ್ ಟ್ರೆಂಡ್ಗಳೇನಿದೆ, ಲಾಂಗರ್ ಡ್ಯೂರೇಷನ್ market ಮೂವ್ಮೆಂಟ್ಸ್ಗಳು ಇವರ ದುಡ್ಡಿಂದನೇ ಆಗ್ತಾ ಇರುತ್ತೆ. ಸೊ ಯಾವ ರೀತಿಯಾದಂಥ ಬದಲಾವಣೆಗಳಾಗಿದೆ, ಎಸ್ಪೆಷಲಿ ಎಫ್ ಐ ಎಸ್ಗಳು ಇವರ ಅಮೌಂಟ್ ಏನಿದೆಯೋ ತುಂಬ ಮ್ಯಾಟರ್ ಆಗುತ್ತೆ ಇನ್ವೆಸ್ಟ್ಮೆಂಟ್ಸ್ನ ಪ್ರಕಾರ ನೋಡ್ತೀವಿ ಅಂತಂದರೆ ಬ್ರಾಡರ್ ಲೆವೆಲಲ್ಲಿ. ಇವತ್ತಿನ ಕಾಲಕ್ಕೆ ರಿಟೇಲರ್ಸ್ಗಳು ನಾವು ನೀವು ಹಾಗೆ ಮ್ಯೂಚುವಲ್ ಫಂಡ್ಸ್ಗಳೇ ತುಂಬ ದೊಡ್ಡ ಅಮೌಂಟನ್ನು ಇನ್ವೆಸ್ಟ್ ಮಾಡ್ತಿದ್ದಾರೆ. ಸೊ ಅವರು ಸೆಲ್ ಮಾಡಿದ್ರು ಅದನ್ನು ತಡ್ಕೊಳ್ತಕ್ಕಂಥ ಶಕ್ತಿ ಬಂದಿದೆ ಮಾರ್ಕೆಟ್ಗೆ. But at the same time ಅವರ ದುಡ್ಡು ಕೂಡ ಇದರಲ್ಲಿ ಇನ್ವಾಲ್ವ್ ಆಗುತ್ತೆ ಅಂತಂದರೆ ಒಂದು ಮಾರ್ಕೆಟಲ್ಲಿ ಮೂಮೆಂಟ್ ಬರುತ್ತೆ. ಫಾರ್ ಎಕ್ಸಾಂಪಲ್ ನೀವು ಇಲ್ಲಿ ಗಮನಿಸ್ತೀರಾ ಅಂತಂದರೆ, let's take an example, monthly basis ಡೇಟಾನ ನೋಡ್ತೀವಿ ಅಂತಂದರೆ ಇಲ್ಲಿ ಗಮನಿಸ್ತಾ ಇರ್ಬೋದು ನೀವು, till February there was nothing happening, ಮಾರ್ಕೆಟಲ್ಲಿ ಏನೂ ಆಗ್ತಾ ಇರಲಿಲ್ಲ. ಸೊ ಒಂದ್ಸತಿ ನಾನು ಇಲ್ಲಿ ಚಾರ್ಟನ್ನು ತೋರಿಸ್ತೀನಿ ನಿಮಗೆ. ಫಾರ್ ಎಕ್ಸಾಂಪಲ್ ರೀಸೆಂಟ್ ದಿನಗಳ ಡೇಟಾನೇ ನೋಡ್ತೀರಾ ಅಂತಂದರೆ ಇಲ್ಲಿ ನೋಡಿ, ಟಿಲ್ ಫೆಬ್ರವರಿ ಮಾರ್ಚ್ ಏನಾಗ್ತಾ ಇತ್ತು, ಇನ್ಫ್ಯಾಕ್ಟ್ ಮಾರ್ಕೆಟ್ ಬೀಳ್ತಾ ಇತ್ತು. ಅಕ್ಟೋಬರಿಂದ ಅವ್ರು ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡ್ತೀರಾ ಅಂತಂದರೆ they started selling from somewhere ಅಕ್ಟೋಬರಿಂದ cell ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಯಾರೋ ಎಫ್ ಐ ಐಸ್ಗಳು. ಅಲ್ಲಿಂದ ಫೆಬ್ರವರಿವರೆಗೂ ಮಾರ್ಕೆಟ್ ಕ್ರ್ಯಾಶ್ ಆಗ್ತಾನೆ ಇತ್ತು. First level of interest F I ಐಸ್ಗಳ interest ಎಲ್ಲಿಂದ ಬಂತು? ತುಂಬ ಇಂಟ್ರೆಸ್ಟ್ ಮಾಹಿತಿ ಇದು, ಕರೆಕ್ಟಾಗಿ ಗಮನಿಸಿ. ಟೂ ತೌಸಂಡ್ ಫೋರ್ಟೀನ್ ಕ್ರೋರ್ಸ್ನಷ್ಟು ಅಮೌಂಟ್ ಏನಿದೆಯೋ ಇಂಡಿಯನ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಆಗುತ್ತೆ ಎಫ್ ಐ ಐಸ್ ಕಡೆಯಿಂದ. ಯಾವಾಗ? ಮಾರ್ಚಲ್ಲಿ. ಇನ್ the sense February ಎಂಡಿಂದನೇ ಅವರು ಸ್ಟಾರ್ಟ್ ಮಾಡಿದ್ದಾರೆ ಬೈ ಮಾಡಲಿಕ್ಕೆ. ನೆಟ್ ಟು ನೆಟ್ ಪಾಸಿಟಿವ್ ಬಂತು. ಐವತ್ತೆಂಟು ಸಾವಿರ ಎಂಬತ್ತೇಳು ಸಾವಿರ ಕೋಟಿ ಎಲ್ಲ ಸೆಲ್ ಮಾಡ್ತಾ ಇದ್ದಂಥವ್ರು ಮಂತ್ ಆನ್ ಮಂತಲ್ಲಿ ಸಡನ್ಲಿ ಪಾಸಿಟಿವ್ಗೆ ಬಂತು. ಮಾರ್ಚ್ ಆದ ಮೇಲೆ you can see March ಈ ಒಂದು ಸಂದರ್ಭ ಕರೆಕ್ಟಾ, ರೈಟ್? ಈ ಒಂದು ಪರ್ಟಿಕ್ಯುಲರ್ ಕ್ಯಾಂಡಲ್ ಅಂತ ಅನ್ಕೊಳ್ಳೋಣ ಅಥವಾ ಈ ಒಂದು ಪರ್ಟಿಕ್ಯುಲರ್ ಬೆಲೆ ಅಂತ ಅನ್ಕೊಳ್ಳೋಣ. Twenty three thousand twenty two thousand eight hundred ಲೆವೆಲಿಂದ market as of now ಇವತ್ತಿನ ಸಿಚುವೇಶನ್ಸ್ಗೂ ನೋಡ್ತೀವಿ ಅಂತಂದರೆ ನಿಯರ್ಲಿ ಮೋರ್ ದ್ಯಾನ್ ಟೆನ್ ಪರ್ಸೆಂಟೇಜ್ನಷ್ಟು ರಿಕವರಿ ನಮಗೆ ಆಲ್ಮೋಸ್ಟ್ ಶಾರ್ಟ್ ಪೀರಿಯಡಲ್ಲಿ ಕಂಡು ಬಂದಿದೆ. That is the beauty of this. Basically ನಾವು ಇನ್ವೆಸ್ಟ್ ಮಾಡ್ತಾ ಇರ್ತೀವಿ, ನಮ್ಮ ಜೊತೆ ಬೇರೆಯವರು ಕೈ ಕೂಡಿಸಿದ್ರೆ ಮಾರ್ಕೆಟ್ ಒಂದು ಅಡಿಷನಲ್ ಮೂವ್ಮೆಂಟ್ ಏನಿದೆ ಮಾರ್ಕೆಟಲ್ಲಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. And the good part is from ಮಾರ್ಚಿಂದ net to net buyers ಆಗಿ ಎಫ್ ಐ ಎಸ್ಗಳು ಕನ್ವರ್ಟ್ ಆಗ್ತಿದ್ದಾರೆ. This is a good point. ನಾನು ಎಲ್ಲನೂ ಕನ್ಕ್ಲೂಡ್ ಮಾಡ್ತಾ ಹೋಗ್ತೀನಿ, ಬಟ್ ಗಮನಿಸ್ತಾ ಹೋಗಿ, there is a positive sentiment from F I S. So ಇದು ನಿಮಗೆ ಗೊತ್ತಿರಬೇಕು. ನೆಕ್ಸ್ಟ್ ಬರ್ತಕ್ಕಂಥ ಕಾನ್ಸೆಪ್ಟ್ ಬಂದು ಮ್ಯಾಕ್ರೋ ಎಕನಾಮಿಕ್ಸ್ ಅಂತ ಹೇಳ್ತಾರೆ ಅಥವಾ micro economics something sort of. So ಎಕನಾಮಿಕ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿ ಇದು. ಇನ್ಫ್ಲೇಷನ್ ಅಂತ ಹೇಳ್ತಾರೆ. ಇನ್ the sense ನಾವು ಸುಮ್ಮನೆ ಇದ್ರೂ ಕೂಡ ನಮ್ಮ ಹಣದ ಒಂದು ಪರ್ಚೇಸಿಂಗ್ ಪವರ್ ಏನಿದೆಯೋ ವರ್ಷದಿಂದ ವರ್ಷಕ್ಕೆ ಕಡಿಮೆ ಆಗ್ತಾ ಇರುತ್ತೆ. ಇದು ಎಷ್ಟು ಮಟ್ಟಿಗೆ ಇರುತ್ತೆ? ಇದು ತೀರಾ ಕಡಿಮೆನೂ ಆಗಬಾರ್ದು, ತೀರಾ ಜಾಸ್ತಿನೂ ಆಗಬಾರ್ದು. ಏನಕ್ಕೆ ಅಂತ ಅಂದರೆ ಫಾರ್ ಎಕ್ಸಾಂಪಲ್ ಸೇ ನಾನು ಸ್ಟಾಕ್ ಮಾರ್ಕೆಟಿನ ಒಂದು ದೃಷ್ಟಿಕೋನದಲ್ಲಿ ಹೇಳ್ತಾ ಇರೋದು. ಆಸ್ ಆಫ್ now literally ಬಿದ್ದೋಗ್ಬಿಟ್ಟಿದೆ inflation ಏನಿದೆಯೋ. ಈಗ ಫಾರ್ ಎಕ್ಸಾಂಪಲ್ ನೋಡಿ, ಜೂನ್ ಜನವರಿಯಿಂದ four point five point two percentage ಇದ್ದಂಥದ್ದು May two thousand twenty five ಅಷ್ಟೊತ್ತಿಗೆ ಇದು ನಿಯರ್ಲಿ ತ್ರೀ ಪರ್ಸೆಂಟೇಜ್ ಕೆಳಗಡೆ ಫಾಲ್ ಆಗಿದೆ. ಇನ್ the sense growth ಆಗ್ತಿಲ್ಲ, ಕನ್ಸಂಪ್ಷನ್, ಜನಗಳ ಕನ್ಸಂಪ್ಷನ್ ಗ್ರೋತ್ ಏನಿದೆಯೋ, ಜನಗಳು ಪರ್ಚೇಸ್ ಮಾಡ್ತಕ್ಕಂತಹ ಗ್ರೋತ್ ಆಗ್ತಿಲ್ಲ. ಸೊ ಯಾವಾಗ ಕನ್ಸಂಪ್ಷನ್ ಬಿದ್ದೋಗುತ್ತೋ, ವೆರಿ ವೆರಿ ಇಂಪಾರ್ಟೆಂಟ್, ಕನ್ಸಂಪ್ಷನ್ ಯಾವಾಗ ಬಿದ್ದೋಗುತ್ತೋ ಅಥವಾ ಇನ್ಫ್ಲೇಷನ್ ತೀರಾ ಕಡಿಮೆ ಆಯಿತು ಅಂತಂದರೆ ಎಕನಾಮಿಕ್ ಆಕ್ಟಿವಿಟೀಸ್ಗಳು ಆಗ್ತಾ ಇಲ್ಲ ಅಂತ ಅರ್ಥ. ಜನ ಬೈ ಮಾಡ್ತಿಲ್ಲ ಅಥವಾ ಕನ್ಸಂಪ್ಷನ್ ಆಗ್ತಿಲ್ಲ ಅಂತಂದರೆ ಫಸ್ಟ್ ಇಂಪ್ಯಾಕ್ಟ್ ಯಾರಿಗಾಗುತ್ತೆ ಇದ್ರದ್ದು? ಬಿಸ್ನೆಸ್ಗಳಿಗೆ. So obviously stock market is nothing but the group of businesses. So ಬಿಸ್ನೆಸ್ಗಳಲ್ಲಿ ಕರೆಕ್ಟಾಗಿ ವರ್ಕೌಟ್ ಆಗ್ತಿಲ್ಲ, ಬಿಸ್ನೆಸ್ಗಳಿಗೆ ಇನ್ಕಮ್ ಜಾಸ್ತಿ ಜನರೇಟ್ ಆಗ್ತಿಲ್ಲ ಅಂತಂದರೆ ಆನ್ ಅ ಬ್ರಾಡರ್ ನೋಟ್ ಎಲ್ಲ ಕಂಪ್ನೀಸ್ಗಳ ನೆಟ್ ಅರ್ನಿಂಗ್ ಕಡಿಮೆ ಆಗುತ್ತೆ, ಎಕ್ಸ್ಪೆಕ್ಟೇಷನ್ಸ್ಗಳು ಕಡಿಮೆ ಆಗುತ್ತೆ. ಆಸ್ ಎ ರಿಸಲ್ಟ್ ಮಾರ್ಕೆಟ್ ಅಲ್ಲೇ ಕೂತ್ಕೊಳ್ಳೋದು ಅಥವಾ ಅಲ್ಲೇ ಮಲ್ಕೊಳ್ಳೋದು, ಈ ರೀತಿಯಾದಂಥ ಒಂದು ಪರಿಸ್ಥಿತಿ ಆಗುತ್ತೆ. That is exactly what is happening ಈಗಿರೋ ಪರಿಸ್ಥಿತಿಯಲ್ಲಿ.
At the same time ಇದನ್ನ ನಾವು ಇನ್ಫ್ಲೇಷನ್ ಏನಿದೆಯೋ, ಇನ್ಫ್ಲೇಷನ್ ಕಡಿಮೆ ಇದ್ದಾಗ, ತೀರಾ ಡ್ರಾಪ್ ಆಗೋಯ್ತಪ್ಪ, ಕನ್ಸಂಪ್ಷನ್ ಇಲ್ಲ, ಜನಗಳ ಹತ್ರ ದುಡ್ಡಿಲ್ಲ ಅಥವಾ ಪರ್ಚೇಸ್ ಮಾಡೋಕ್ಕಾಗ್ತಿಲ್ಲ ಅಂತಕ್ಕಂಥ ಸಂದರ್ಭದಲ್ಲಿ there is something called as an interest rate, R B I interest rates ಅಂತ ಹೇಳ್ತಾರೆ. ಇದರ ಬೇಸಿಸಲ್ಲಿ ನಾವು ಲೋನನ್ನು ತಗೊಳ್ತೀವಿ ಅಂತಂದ್ರೆ ಅಥವಾ ನಾವು ಡೆಪಾಸಿಟ್ಸ್ ಇಡ್ತೀವಿ ಅಂತಂದ್ರೆ ಅದರ ರೇಟ್ ಆಫ್ ಇಂಟ್ರೆಸ್ಟ್ ಏನಿರುತ್ತೋ ಅದು ಡಿಸೈಡ್ ಆಗುತ್ತೆ. In simple sense, central bank R B I R B I ಕಡೆಯಿಂದ ಕಮರ್ಷಿಯಲ್ ಬ್ಯಾಂಕ್ಸ್ಗಳು, ಪ್ರೈವೇಟ್ ಬ್ಯಾಂಕ್ಸ್ಗಳು, ಪಬ್ಲಿಕ್ ಬ್ಯಾಂಕ್ಗಳಿಗೆ ಏನು ಇಂಟ್ರೆಸ್ಟನ್ನು ಕೊಡ್ತಾರೋ that is nothing but the interest rate, repo rate ಅಂತ ಹೇಳ್ತಾರೆ. ಇದು ಡೈರೆಕ್ಟ್ಲಿ ಇನ್ಫ್ಲೇಷನ್ಗೆ ಲಿಂಕ್ ಇರುತ್ತೆ. ಇನ್ಫ್ಲೇಷನ್ ತೀರಾ ಜಾಸ್ತಿ ಆಗ್ತಿದೆ ಅಂತಂದ್ರೆ ಏನಾಗುತ್ತೆ? ಈ ಶ್ರೀಲಂಕಾ ಆದರೆ ರೀಸೆಂಟಾಗಿ ಆಯಿತು ನೋಡಿ ಸಿಚುವೇಶನ್ಸ್, ಮುನ್ನೂರು ನಾನ್ನೂರು ರೂಪಾಯಿ ಒಂದು ಲೀಟರ್ ಪೆಟ್ರೋಲ್ ಹೊಟ್ಟೋಯ್ತು. ಆ ರೀತಿನೂ ಆಗಬಾರ್ದು, ರೈಟ್? ಒಂದು ಬ್ಯಾಲೆನ್ಸ್ಡ್ ವೇದಲ್ಲಿ ಗ್ರೋತ್ ಇರಬೇಕು ಎಕನಾಮಿಲಿ ಅಂತಂದ್ರೆ around five to six percent, seven percentage still fine ಅಂತ ಹೇಳ್ತಾರೆ. ಬಟ್ ಅಟ್ಲೀಸ್ಟ್ ಇದನ್ನ two to three percent, four percentage ಈ ರೀತಿಯಾದಂಥ ಸಿಚುವೇಶನ್ಸ್ಗಳು ಟು ತ್ರೀ ಪರ್ಸೆಂಟೇಜಿಗೆ ಬಂದಾಗ ಇಂಟ್ರೆಸ್ಟ್ ರೇಟ್ಸ್ಗಳನ್ನ ಡ್ರಾಪ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. So that is what we are seeing here. Two thousand twenty ಆದಮೇಲೆ ಮಾರ್ಕೆಟಲ್ಲೂ ಅದೇ ಇದೇ ರೀತಿಯಂಥ ಸಿಚುವೇಶನ್ಸ್ಗಳು ಬಂದಿತ್ತು. ಯಾರು ಬೈ ಮಾಡ್ತಿರಲ್ಲ, ಲಾಕ್ಡೌನ್ಸ್ಗಳಾಗ್ತಾ ಇತ್ತು. ಈ ರೀತಿಯಂಥ ಸಂದರ್ಭದಲ್ಲಿ ಏನಾಯಿತು? ಇಂಟ್ರೆಸ್ಟ್ ರೇಟ್ನ ತುಂಬ ಆಲ್ಮೋಸ್ಟ್ ಕಡಿಮೆ ಮಾಡಿಟ್ಟಿದ್ರು. Four percentage interest rate drop ಆಗಿತ್ತು. You can see here, two thousand twenty one twenty two, almost May four two thousand twenty ಟೂಗೆ ಒಂದು ಸ್ಟೆಪ್ನ ಇನ್ಕ್ರೀಸ್ ಮಾಡಿದರು. ಸೊ ಯಾವಾಗ ಇನ್ಫ್ಲೇಷನ್ ಯಾವಾಗ ಇಂಟ್ರೆಸ್ಟ್ ರೇಟ್ನ ಇನ್ಕ್ರೀಸ್ ಮಾಡ್ತಾರೆ ಅಂತಂದರೆ ತೀರಾ ಹೀಟಪ್ ಆಗುತ್ತೆ ನೋಡಿ ಮಾರ್ಕೆಟಲ್ಲಿ, ಇನ್ಫ್ಲೇಷನ್ ತೀರಾ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತಾ ಇದೆ ಅಂತಂದ ಸಂದರ್ಭದಲ್ಲಿ ಇಂಟ್ರೆಸ್ಟ್ ರೇಟ್ಸ್ಗಳನ್ನ ಜಾಸ್ತಿ ಮಾಡ್ತಾ ಹೋಗ್ತಾರೆ. ಸೊ that interest rate ಜಾಸ್ತಿ ಆಗಿದೆ ಅಂತಂದರೆ ಸಾಲ ತಗೊಳ್ತಕ್ಕಂಥವ್ರಿಗೆ ಕಷ್ಟ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅಟ್ಲೀಸ್ಟ್ ಪಾಸ್ ಮಾಡ್ತಾರೆ, ಕನ್ಸಂಪ್ಷನ್ನ ಸ್ವಲ್ಪ ಕಂಟ್ರೋಲಿಗೆ ತರ್ಬೋದು ಅಂತಕ್ಕಂಥ ಒಂದು ಎಕ್ಸ್ಪೆಕ್ಟೇಷನ್ಸ್ಗಳಿರುತ್ತೆ. ಸೊ ಒಂದಕ್ಕೊಂದಕ್ಕೆ ಲಿಂಕ್ ಇರುತ್ತೆ, ಇದೊಂದನೇ ಬರಲ್ಲ, ಸುಮಾರು ಫ್ಯಾಕ್ಟರ್ಸ್ಗಳು ಕನ್ಸಿಡರ್ ಮಾಡಿರ್ತಾರೆ. ಬಟ್ ಬ್ರಾಡರ್ ವ್ಯೂ ಅಲ್ಲಿ ಒಂದು ಸ್ಟಾಕ್ ಮಾರ್ಕೆಟ್ ದೃಷ್ಟಿಕೋನದಲ್ಲಿ ನಾನು ಹೇಳ್ತಾ ಇರ್ತಕ್ಕಂಥದ್ದು. As of now you can see, December six two thousand twenty four six point five percentage ಹೋಗಿತ್ತು. ಇದರ ಅರ್ಥ ಏನು? ತೀರಾ ಹೀಟಪ್ ಆಗೋಗ್ಬಿಟ್ಟಿತ್ತು ಮಾರ್ಕೆಟಲ್ಲಿ. ಇನ್ಫ್ಲೇಷನ್ ನೋಡಿ nearly around six seven percentage ಎಲ್ಲ ಹೋಗಿದೆ, ತೀರಾ ಹೀಟಪ್ ಆಗ್ತಿದೆ ಮಾರ್ಕೆಟಲ್ಲಿ ಅಂತಕ್ಕಂಥ ಸಂದರ್ಭದಲ್ಲಿ ಇಂಟ್ರೆಸ್ಟ್ ರೇಟ್ನ ಹೈ ಇಟ್ಟಿರ್ತಾರೆ. ಬಟ್ ಇನ್ಫ್ಲೇಷನ್ ಡ್ರಾಪ್ ಆಗೋಯ್ತು, ಕನ್ಸಂಪ್ಷನ್ ಡ್ರಾಪ್ ಆಗಿದೆ ಅಂತ ಸಂದರ್ಭದಲ್ಲಿ ಜನಗಳಿಗೆ ಈಸಿಯಾಗಿ ದುಡ್ಡು ಸಿಗಲಿ ಅಥವಾ ಜನ ಸಾಲ ತಗೊಂಡು ಅಥವಾ ಈ ರೀತಿಯಾದಂಥ ವಿಚಾರಗಳು ನಡೀಲಿ, ಮಾರ್ಕೆಟಲ್ಲಿ ಆಕ್ಟಿವಿಟೀಸ್ಗಳು ನಡೀಲಿ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಇಂಟ್ರೆಸ್ಟ್ ರೇಟ್ಸ್ಗಳನ್ನ ಕಡಿಮೆ ಮಾಡ್ತಾ ಹೋಗ್ತಾರೆ. It's a game of demand and supply. Simple ಆಗಿ ಹೇಳಬೇಕು ಅಂತಂದ್ರೆ ಯಾವಾಗ ಇಂಟ್ರೆಸ್ಟ್ ರೇಟ್ಸ್ಗಳು ಕಡಿಮೆ ಆಗಕ್ಕೆ ಶುರು ಆಗುತ್ತೋ slowly slowly consumption growth up growth ಆಗಕ್ಕೆ ಹೋಗುತ್ತೆ, ಗ್ರೋತ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಒಂದು ಪೀರಿಯಡ್ ಏನಿದೆಯೋ ಜನಗಳು ಬೈ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಕಾರ್ ಬೈ ಮಾಡ್ತಿದ್ದಾರೆ, ಮನೆ ಬೈ ಮಾಡ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಷ್ಟೋ ಬಿಸ್ನೆಸ್ಗಳು ಸ್ಟಾಕ್ ಮಾರ್ಕೆಟಲ್ಲಿ ಲಿಸ್ಟ್ ಆಗಿದೆ. ಅವರ ಬೈಯಿಂಗ್ಗಳು ಜಾಸ್ತಿ ಆಯಿತು, ಕನ್ಸಂಪ್ಷನ್ ಜಾಸ್ತಿ ಆಯಿತು ಅಂದ್ರೂ ಕೂಡ ಆ ದುಡ್ಡು ಕಂಪನೀಸ್ಗಳಿಗೆ ತಲುಪುತ್ತೆ. ಆ ಕಂಪನೀಸ್ಗಳ ಪ್ರಾಫಿಟ್ ಆ್ಯಂಡ್ ಲಾಸ್ ಇನ್ಕ್ರೀಸ್ ಆಗುತ್ತೆ ಅಥವಾ ಪ್ರಾಫಿಟ್ ಏನಿದೆಯೋ ಇನ್ಕ್ರೀಸ್ ಆಗುತ್ತೆ, ಎಕ್ಸ್ಪೆಕ್ಟೇಷನ್ಸ್ಗಳು ಜಾಸ್ತಿ ಆಗುತ್ತೆ, ಮಾರ್ಕೆಟಲ್ಲಿ ಮತ್ತೊಂದು ಬೂಮ್ ಕಂಡು ಬರುತ್ತೆ. So this is a cycle. Presently ನಾವಿರ್ತಕ್ಕಂಥ ಒಂದು ಪರಿಸ್ಥಿತಿ ಮಿಡ್ ವೇದಲ್ಲಿ ಇದೀವಿ ನಾವು. This is very important because around five point five ಪರ್ಸೆಂಟೇಜ್ನಷ್ಟು interest rate ಬಂದಿರತಕ್ಕಂಥದ್ದು. Further interest rate drop ಆಗ್ತಕ್ಕಂಥ ಪಾಸಿಬಿಲಿಟೀಸ್ಗಳಿದೆ ಅಂತಕ್ಕಂಥ ವಿಚಾರಗಳಿದೆ. ಸೊ ಈ ಒಂದು ಸಂದರ್ಭದಲ್ಲಿ ಗೋಲ್ಡು ಹಾಗೆ ಬಾಂಡ್ ಮಾರ್ಕೆಟಿಂದ ಜನಗಳ ಆಸಕ್ತಿ, ಇನ್ವೆಸ್ಟರ್ಸ್ಗಳ ಆಸಕ್ತಿ, ದೊಡ್ಡ ಇನ್ವೆಸ್ಟರ್ಸ್ಗಳ ಆಸಕ್ತಿ ಏನಿದೆಯೋ ಸ್ಟಾಕ್ ಮಾರ್ಕೆಟ್ ಅಥವಾ ಈಕ್ವಿಟಿ ಮಾರ್ಕೆಟ್ ಮೇಲೆ ಹೋಗುತ್ತೆ. And that is exactly what ನಾವು ಇವಾಗ ನೋಡ್ತಾ ಇರ್ತಕ್ಕಂಥದ್ದು. ನೀವು ಆರಾಮಾಗಿ ಇಲ್ಲಿ ಗಮನಿಸ್ಬೋದು, ಮಾರ್ಕೆಟ್ ಏನಿದೆಯೋ ಆಲ್ಮೋಸ್ಟ್ ಮೋರ್ ದನ್ ಟೆನ್ ಪರ್ಸೆಂಟೇಜ್ನಷ್ಟು ಒಂದು ಗ್ರೋತ್ ಏನಿದೆಯೋ ರೀಸೆಂಟಾಗಿ ಕಾಣ್ತಾ ಇರ್ತಕ್ಕಂಥದ್ದು. ಇನ್ಫ್ಯಾಕ್ಟ್ ಆಲ್ ಟೈಮ್ ಹೈಗೆ ನಾವು ನೋಡ್ತೀವಿ ಅಂತಂದರೆ ಆಲ್ ಟೈಮ್ ಹೈ ಎಷ್ಟು ಮಾರ್ಕೆಟ್ದು twenty six thousand two seventy ಅಂದ್ಕೊಳ್ಳೋಣ ಅಪ್ರಾಕ್ಸಿಮೇಟ್ಲಿ. ಅಲ್ಲಿ ನೋಡ್ತೀವಿ ಅಂತಂದ್ರೆ ನಿಯರ್ಲಿ ತ್ರೀ ಪರ್ಸೆಂಟೇಜ್ನಷ್ಟೇ. ಇನ್ನು ತ್ರೀ ಪರ್ಸೆಂಟೇಜ್ನಷ್ಟು ಮಾರ್ಕೆಟಲ್ಲಿ ಪಾಸಿಟಿವ್ ಗ್ರೋತ್ ಬಂತು ಅಂತಂದರೆ we will hit the all time high. So as of now if you see two thousand nineteen ಸಿಚುವೇಶನಿಂದ there is an interesting pattern. If you look at, ನೀವು ನೋಡ್ತಾ ಇರ್ಬೋದು similar one point nine seven two percentage almost ಯಾವುದೇ ರೀತಿಯಾದಂತಹ ಒಂದು ಗ್ರೋತ್ ಏನಿದೆಯೋ ಆಗಿರಲಿಲ್ಲ ನಮಗೆ ಡ್ಯೂರಿಂಗ್ ಟೂ ತೌಸಂಡ್ ನೈನ್ಟೀನ್ ಸಂದರ್ಭದಲ್ಲಿ. ಸೊ ಟೂ ತೌಸಂಡ್ ನೈನ್ಟೀನ್ ಸಂದರ್ಭದಿಂದ ನಾವು ನೋಡ್ತೀವಿ ಅಂತಂದ್ರೂ ಕೂಡ ಇನ್ಫ್ಲೇಷನ್ ಲೆಕ್ಕ ಇಟ್ಕೊಂಡು ಅಪ್ರಾಕ್ಸಿಮೇಟ್ಲಿ ಸೋ ಫಾರ್ ಮಾರ್ಕೆಟ್ ಬಂದು ನೂರ ಮೂವತ್ತು ಪರ್ಸೆಂಟೇಜ್ನಷ್ಟು ರಿಟರ್ನ್ ಅನ್ನು ಕೊಟ್ಟಿದೆ ಆರು ವರ್ಷದಲ್ಲಿ, which is still better comparing to all other investment options in India. So ಅದಕ್ಕೆ ನಾವು ಕಂಪೇರ್ ಮಾಡಿ ನೋಡ್ತೀವಿ ಅಂತಂದ್ರೆ ಪ್ಯಾಟರ್ನ್ ಪ್ರಕಾರ it is very very clear. ಒಂದು ಸತಿ ಮಾರ್ಕೆಟ್ ಬೀಳುತ್ತೆ, ಸರಿಯಾಗಿ ಬೀಳುತ್ತೆ. ಫಾರ್ ಎಕ್ಸಾಂಪಲ್ ಟೂ ತೌಸಂಡ್ ಏಯ್ಟಲ್ಲಿ ಮಾರ್ಕೆಟ್ ಕ್ರ್ಯಾಶ್ ಆಗಿತ್ತು ಅರೌಂಡ್ ಸಿಕ್ಸ್ಟಿ ಪರ್ಸೆಂಟೇಜ್ನಷ್ಟು, ಟೂ ತೌಸಂಡ್ ಟ್ವೆಂಟಿ ಕ್ರ್ಯಾಶ್ ಆಗಿತ್ತು, two thousand twenty two crash ಆಗಿತ್ತು. ಮಾರ್ಕೆಟಲ್ಲಿ ಅಪ್ ಆ್ಯಂಡ್ ಡೌನ್ ಆಗಕ್ಕೆ ಹೋಗ್ತಾ ಇರುತ್ತೆ. And similarly very recently also ನಾವು ಈ ರೀತಿಯಾದಂಥ ಒಂದು ಫಾಲನ್ನು ನೋಡಿದ್ದೀವಿ. ಎಷ್ಟು ಅಪ್ರಾಕ್ಸಿಮೇಟ್ಲಿ ಒಂದು ಹದಿನೈದು ಪರ್ಸೆಂಟೇಜ್ನಷ್ಟು ಮಾರ್ಕೆಟ್ ಫಾಲ್ ಆಲ್ರೆಡಿ ಆಗಿದೆ, ರೈಟ್? ಇಲ್ಲಿಂದ ಮತ್ತೊಂದು ಬುಲ್ ರ್ಯಾಲಿ ರನ್ ಆಗಬಹುದು ಅಂತಕ್ಕಂಥ ಎಕ್ಸ್ಪೆಕ್ಟೇಷನ್ಸ್ಗಳಿದೆ. Again it is an expectation, ಹಾಗೆ ಆಗುತ್ತೆ ಅಂತ ಹೇಳ್ತಾ ಇಲ್ಲ, ಬಟ್ ಚಾನ್ಸಸ್ are there. ಈಗ ಹೊಸದಾಗಿ ಮತ್ತೊಂದು ಬುಲ್ ಮಾರ್ಕೆಟ್ ಏನಿದೆಯೋ ಮಾರ್ಕೆಟಲ್ಲಿ ರನ್ ಅಪ್ ಆಗ್ತಿದೆ. India is an economy, building economy, ಇವಾಗ ಸ್ಟಾರ್ಟ್ ಆಗ್ತಾ ಇರ್ತಕ್ಕಂಥ ಎಕನಾಮಿ ಅಥವಾ ಗ್ರೋಯಿಂಗ್ ಎಕನಾಮಿ ಅಂತ ಹೇಳ್ತಿದ್ದಾರೆ. ಆಸಕ್ತಿ ಆಲ್ರೆಡಿ ಬರ್ತಿದೆ, ಎಫ್ ಐ ಎಸ್ಗಳ ಆಸಕ್ತಿ ಇರ್ಬೋದು, ಇನ್ವೆಸ್ಟರ್ಸ್ಗಳ ಆಸಕ್ತಿ ಇರ್ಬೋದು. ತುಂಬ ಜನ ಇನ್ವೆಸ್ಟು ಮಾಡ್ತಿಲ್ಲ ಇಂಡಿಯಾದಲ್ಲಿ ಹೆದರ್ಕೊಂಡು, but market is growing, market will grow ಅಂತಕ್ಕಂಥ ಒಂದು ಎಕ್ಸ್ಪೆಕ್ಟೇಷನ್ಸ್ಗಳು ಏನಿದೆಯೋ ಇವತ್ತಿನ ಎಂಟೈರ್ ಒಂದು ಸಮರಿನ ನೋಡ್ಕೊಂಡು ನೋಡ್ತೀವಿ ಅಂತಂದ್ರೆ ನಾವು ಹೇಳ್ಬೋದು. ಸೊ ಇವಾಗ ಕನ್ಕ್ಲೂಷನ್ ಸಮಯ, ಯಾವ ರೀತಿಯಂಥ ನಿರ್ಧಾರಗಳನ್ನು ನಾವು ತಗೊಳ್ಬೋದು. ಫಸ್ಟ್ ಆಫ್ ಆಲ್, ನೀವು ಎಸ್ ಐ ಪಿ ಮಾಡ್ತಿದ್ದೀರಾ, ಮಂತ್ ಆನ್ ಮಂತ್ ಇನ್ವೆಸ್ಟ್ ಮಾಡ್ತಿದ್ದೀರಾ ಅಂತಂದ್ರೆ ನೀವು ಏನು ತಲೆ ಕೆಡಿಸ್ಕೊಳ್ಳೋಷ್ಟೆಲ್ಲ. ಲಾಂಗರ್ ಡ್ಯೂರೇಷನ್ ಒಂದು ಎಂಟು ವರ್ಷ ಹತ್ತು ವರ್ಷ ನಾನು ಎಸ್ ಐ ಪಿ ಮಾಡಬೇಕಪ್ಪ ಅನ್ಕೊಂಡಿದ್ದೀನಿ ಅಂತಂದ್ರೆ nothing to worry. But in case ಏನಾದರೂ ನೀವು ಶಾರ್ಟ್ ಟರ್ಮಲ್ಲಿ ಮೂರು ವರ್ಷ ನಾಲ್ಕು ವರ್ಷಕ್ಕೆಲ್ಲ ಎಸ್ ಐ ಪಿ ಮಾಡಬೇಕು, ಆ ರೀತಿಯಾದಂಥ ಒಂದು ಎಕ್ಸ್ಪೆಕ್ಟೇಷನ್ಸ್ಗಳಿದೆ ಅಂತಂದರೆ try to diversify across different asset classes. ಏನಪ್ಪ ಅಂತಂದರೆ ಗೋಲ್ಡ್ ಇದೆ, ಸ್ಟಾಕ್ ಮಾರ್ಕೆಟ್ ಇದೆ, ಬಾಂಡ್ಸ್ಗಳಿದೆ, ಹಾಗೆ ಅದರ ಜೊತೆಗೆ ಡೆಟ್ ಮಾರ್ಕೆಟ್ ಇದೆ. ಈ ರೀತಿಯಾದಂಥ ಡಿಫ್ರೆಂಟ್ ಮಾರ್ಕೆಟ್ ಕಂಡೀಷನ್ಸ್ಗಳಲ್ಲಿ ಡಿಫ್ರೆಂಟ್ ಅಸೆಟ್ ಕ್ಲಾಸ್ಗಳಲ್ಲಿ ಕಾಂಬಿನೇಷನ್ ನಾವು ಇನ್ವೆಸ್ಟ್ ಮಾಡ್ತೀವಿ ಅಂತಂದರೆ even though it is an S I P, benefit ಏನು ಅಂತಂದರೆ ಮಾರ್ಕೆಟ್ ಬೀಳ್ತಕ್ಕಂಥ ಸಂದರ್ಭದಲ್ಲಿ ನಮಗೆ ಒಂದಲ್ಲ ಒಂದು ಇನ್ಸ್ಟ್ರೂಮೆಂಟ್ ನಮಗೆ ಸಪೋರ್ಟ್ ಮಾಡ್ತಾ ಇರುತ್ತೆ. ಎಸ್ ಐ ಪಿನೇ ಇರ್ಬೋದು, ಲಮ್ಸಮ್ ಇರ್ಬೋದು. This is very very important. Suppose ನೀವೇನಾದರೂ ಡೈರೆಕ್ಟಾಗಿ ಇವಾಗ ಲಮ್ಸಮ್ ಅಮೌಂಟ್ ಇನ್ವೆಸ್ಟ್ ಮಾಡ್ತೀನಿ ಅಂತಂದ್ರೂ ಕೂಡ Asset level allocation is very very important, but most importantly ಡೈರೆಕ್ಟಾಗಿ ಸ್ಮಾಲ್ ಕ್ಯಾಪ್ಗಳಿಗೆ ಹೋಗ್ತಕ್ಕಂತಹ ಒಂದು ಸಿಚುವೇಶನ್ಸ್ಗಳೆಲ್ಲ ಪೊಟೆನ್ಷಿಯಲ್ ಏನಿದೆಯೋ ಸೋ ಫಾರ್ ಅರ್ನಿಂಗ್ಸ್ಗಳ ಪ್ರಕಾರ ನೋಡ್ತೀವಿ ಅಂತಂದರೆ still higher priority, higher potential ಬಂದು ಲಾರ್ಜ್ ಕ್ಯಾಪ್ ಕಂಪನೀಸ್ಗಳಲ್ಲೇ ಕಾಣಿಸ್ತಾ ಇದೆ. ಆ್ಯಂಡ್ ಜನಗಳ ದುಡ್ಡು ಆಲ್ರೆಡಿ ಈ ಕಡೆಗೆ ಹರಿತಾ ಇದೆ, ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್ಗಳದ್ದು. ಅದನ್ನು ನಾವು ನೋಡಿದ್ವಿ ಆಲ್ರೆಡಿ. ಆಲ್ ಇನ್ ಆಲ್ ಸಮರಿಯಾಗಿ ಹೇಳಬೇಕು ಅಂತಂದರೆ ಹೊಸ ಒಂದು market ಏನಿದೆ ಬುಲ್ ಸೈಕಲ್ ಸ್ಟಾರ್ಟ್ ಆಗ್ತಕ್ಕಂಥ ಪಾಸಿಬಿಲಿಟೀಸ್ಗಳು ತುಂಬ ಒಂದು ಆ್ಯಂಗಲ್ಸ್ಗಳಿಂದ ಕಾಣ್ತಾ ಇರ್ತಕ್ಕಂಥದ್ದು. ಅದು ಇನ್ಫ್ಲೇಷನ್ನೇ ಇರ್ಬೋದು, ಇಂಟ್ರೆಸ್ಟ್ ರೇಟೇ ಇರ್ಬೋದು, ಅಥವಾ ರೀಸೆಂಟಾಗಿ ಬಜೆಟಲ್ಲಿ ಕೊಟ್ಟಿರ್ತಕ್ಕಂತಹ ಒಂದು ಬದಲಾವಣೆಗಳಿರ್ಬೋದು, ಏನು ಅಡಿಷನಲ್ ಬೆನಿಫಿಟ್ ಇತ್ತೋ ಅದು ಕೂಡ ಕನ್ಸಂಪ್ಷನ್ನ ಜಾಸ್ತಿ ಮಾಡುತ್ತೆ. ಆಲ್ ಇನ್ ಆಲ್ ಒಂದು ಹೊಡೆತ ಏನಿದೆಯೋ ನಮ್ಮ market ಆಲ್ರೆಡಿ ಬಿದ್ದಿದೆ. ಇಲ್ಲಿಂದ ಫರ್ದರ್ ಗ್ರೋತ್ ಆಗ್ತಕ್ಕಂಥ ಪಾಸಿಬಿಲಿಟೀಸ್ಗಳಿದೆ. This is a expectation, but hundred percent ಹಿಂಗೆ ಆಗುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ. ಹಾಗಾಗೇನೆ ಈ ಒಂದು ಡೈವರ್ಸಿಫಿಕೇಶನ್ ಏನಿದೆಯೋ ಅಥವಾ ಈ ಒಂದು ಸಾರಿ ರಿಸ್ಕ್ ಏನಿದೆಯೋ ಈ ರಿಸ್ಕನ್ನು ಮ್ಯಾನೇಜ್ ಮಾಡೋದಕ್ಕೋಸ್ಕರ ಅಸೆಟ್ ಲೆವೆಲ್ ಡೈವರ್ಸಿಫಿಕೇಶನ್ ನಾವು ಮಾಡ್ಕೊಂಡು ಹೆಜ್ಜೆ ಇಡ್ತೀವಿ. And at the same time ರಿಸ್ಕನ್ನು ಕೂಡ ಪ್ರಾಪರ್ಲಿ ಮ್ಯಾನೇಜ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀವಿ. That's all we can do. ಅದನ್ನು ನಾವು ಮಾಡ್ತಕ್ಕಂಥ ಪ್ರಯತ್ನದಲ್ಲಿ ನಾವು ಮುಂದೆ ಬರೀತಕ್ಕಂಥದ್ದು ಸೂಕ್ತ. Mid cap, max to max large cap, small ಕ್ಯಾಪನ್ನು ಆದಷ್ಟು ಇವತ್ತಿಗೂ ಕೂಡ ಅವಾಯ್ಡ್ ಮಾಡ್ತಕ್ಕಂಥದ್ದು ಸೂಕ್ತ. Because ತೀರಾ ವಾಲಿಟಿಲಿಟಿ ಇರುತ್ತೆ ಆ ರೀತಿಯಂಥ ಸಂದರ್ಭದಲ್ಲಿ. ಲಾರ್ಜ್ ಕ್ಯಾಪ್ ಸೀಮ್ಸ್ ಡಿಸೆಂಟ್ ವ್ಯಾಲ್ಯೂಯೇಷನ್ಸ್ಗಳಲ್ಲಿ ಇವತ್ತಿನ ಸಿಚುವೇಶನ್ಸ್ ಇದೆ. ನಿಮ್ಮ ಒಂದು ಪ್ಲಾನ್ ಯಾವ ರೀತಿ ಇದೆ, ಯಾವ ರೀತಿಯಾಗಿ ನೀವು ಇನ್ವೆಸ್ಟ್ ಮಾಡ್ತಿದ್ದೀರಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಏನಾದ್ರು ಪ್ರಶ್ನೆಗಳಿದ್ರೆ ಅಥವಾ ಏನಾದ್ರು ಡೌಟ್ಸ್ಗಳಿದ್ರೆ ಇವತ್ತಿನ ಒಂದು ಡಿಸ್ಕಷನ್ಸಿನ ಪ್ರಕಾರ ಅದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಒಂದು ಆಸಕ್ತಿಯ ಬೇಸಿಸಲ್ಲಿ, ನಿಮ್ಮ ಒಂದು ಕ್ವೇರೀಸ್ಗಳ ಬೇಸಿಸಲ್ಲಿ ಫರ್ದರ್ ಕಂಟೆಂಟ್ಸ್ಗಳನ್ನು ನಾವು ಡಿಫೈನ್ ಮಾಡ್ತೀವಿ. ಬ್ಲಿಂಕೆಕ್ಸಿನ ಮಾಹಿತಿನ ನಾನು ಮಾತಾಡ್ತಾ ಇದ್ದೆ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ. ಆಸಕ್ತಿ ಇರ್ತಕ್ಕಂಥವ್ರು ಚೆಕ್ ಮಾಡ್ಬೋದು, ಅಕೌಂಟನ್ನು ಓಪನ್ ಮಾಡಿಸ್ಕೊಳ್ಬೋದು ಇನ್ ಕೇಸ್ ನಿಮಗೆ ಆಸಕ್ತಿ ಇದೆ ಅಂತಂದ್ರೆ. ಆದಷ್ಟು ಬೇಗ ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.